ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, UPSC ಪರೀಕ್ಷೆಯನ್ನ ಬರೀಬೇಕು, ನಾನು IAS, IPS, IRS, IFS ಈ ರೀತಿಯಾಗಿ ಉನ್ನತ ಹುದ್ದೆಯನ್ನು ಅಲಂಕರಿಸಬೇಕು, ಈ ದೇಶ ಸೇವೆಯನ್ನ ಮಾಡಬೇಕು ಎನ್ನುವಂಥ ಆಸೆ ನಿಮ್ಮಲ್ಲಿ ಸಾಕಷ್ಟು ಮಂದಿಗೆ ಇರುತ್ತೆ. ಆದರೆ ಆ ಆಸೆಯನ್ನ ನಾವು ಫುಲ್ಫಿಲ್ ಮಾಡ್ಕೊಳ್ಬೇಕು ಅಂತಾದ್ರೆ ಅದಕ್ಕೆ ತಕ್ಕನಾದಂಥ ತಯಾರಿ ಬೇಕಾಗತ್ತೆ, ಅದಕ್ಕೆ ಸರಿಯಾದ ರೀತಿಯಲ್ಲಿ ಕೋಚಿಂಗ್ ಅನ್ನ ಕೂಡ ಪಡೆದುಕೊಳ್ಬೇಕಾಗತ್ತೆ. ನಿಮ್ಮನ್ನ ದಡ ಮುಟ್ಟಿಸೋದಿಕ್ಕೆ ಇದೀಗ IAS Jnani ಎನ್ನುವಂಥ ಸಂಸ್ಥೆ ರೆಡಿಯಾಗಿದೆ. ಸಾಕಷ್ಟು ಸಂಸ್ಥೆಗಳಿದ್ದಾವೆ, ಸಾಕಷ್ಟು ಕೋಚಿಂಗ್ ಸೆಂಟರ್ಗಳಿದ್ದಾವೆ. ಪರ್ಟಿಕ್ಯುಲರ್ ಆಗಿ ಈ ಕೋಚಿಂಗ್ ಸೆಂಟರ್ ಬಗ್ಗೆ ನಾನು ಯಾಕೆ ಮಾತಾಡ್ತಾ ಇದ್ದೇನೆಂದ್ರೆ, ಗ್ರಾಮೀಣ ಭಾಗದ ಜನರನ್ನ ಗುರಿಯಾಗಿಸ್ಕೊಂಡಿದ್ದಾರೆ. ಫೈನಾನ್ಷಿಯಲಿ ಯಾರು ಪೂರ್ ಇದ್ದಾರೋ ಅಥವಾ ಬಡ ಮಕ್ಕಳು ಯಾರಿದ್ದಾರೋ ಅವರನ್ನ ಗಮನದಲ್ಲಿ ಇಟ್ಕೊಂಡು ಕೋಚಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅವರಿಗೆ ನೀಟಾಗಿ ಕೋಚಿಂಗ್ ಅನ್ನ ಕೊಟ್ಟು ಅವರನ್ನ ಒಂದು ಹಂತಕ್ಕೆ ತಲುಪಿಸಬೇಕು ಎನ್ನುವಂತ ಉದ್ದೇಶವನ್ನ ಇಟ್ಕೊಂಡಿದ್ದಾರೆ. ಹೀಗಾಗಿ ಇಂತಹ ಸಂಸ್ಥೆಗಳ ಬಗ್ಗೆ ಜನರಿಗೆ ತಿಳಿಸುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಹಾಗಾಗಿ ಆ ಸಂಸ್ಥೆ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಮಾತಾಡ್ತಾ ಹೋಗ್ತೀನಿ. ಜೊತೆಗೆ UPSC ಪರೀಕ್ಷೆಗೆ ಸಂಬಂಧಪಟ್ಟಾಗ ನಿಮ್ಮಲ್ಲಿ ಒಂದಷ್ಟು ಗೊಂದಲ ಪ್ರಶ್ನೆಗಳೆಲ್ಲವೂ ಕೂಡ ಇರುತ್ತೆ. ಆ ಪ್ರಶ್ನೆಗೂ ಕೂಡ ಇವರ ಮೂಲಕ ಉತ್ತರವನ್ನ ಪಡೆದುಕೊಳ್ತಾ ಹೋಗೋಣ. ನನ್ನ ಜೊತೆಗೆ ಈ ಸಂಸ್ಥೆಯನ್ನ ಹುಟ್ಟು ಹಾಕಿರುವಂತಹ ಮಧುನಂದನ್ ಅವರಿದ್ದಾರೆ. ನಾನು ಮೊದಲಿಗೆ ಅವ್ರನ್ನ welcome ಮಾಡ್ತೀನಿ, ಅದಾದ ಬಳಿಕ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೇನೆ, ನೀವು ಸರ್?
ನಾನು ನಿಮ್ಮ ಸಂಸ್ಥೆ ಬಗ್ಗೆ ಮಾತಾಡಬೇಕು. ನಾನು ಸಂಸ್ಥೆ ಬಗ್ಗೆ ಬೇರೆ ಬೇರೆ ವಿಚಾರಗಳನ್ನ ಜನರಿಗೆ ತಲುಪಿಸುವಂತ ಕೆಲಸವನ್ನ ಮಾಡಬೇಕು. ಅದಕ್ಕೂ ಮುನ್ನ ಈ UPSC ವಿಚಾರಕ್ಕೆ ಬರೋಣ ಸರ್. UPSC ಅಂದಾಗ ಸಹಜವಾಗಿ ಜನರಲ್ಲಿ ಒಂದಷ್ಟು ಗೊಂದಲ, ಪ್ರಶ್ನೆ, ಭಯ, ಆತಂಕ ಎಲ್ಲವೂ ಕೂಡ ಇರುತ್ತೆ. UPSCಗೆ ಪ್ರಿಪೇರ್ ಆಗೋದು ಹೇಗೆ, ಆ ಪ್ರೋಸೆಸ್ ಹೇಗಿರುತ್ತೆ ಅಂತ.
UPSC ಜನರು ಎನ್ರೋಲ್ ಆಗುವಾಗ ಅಥವಾ ಅವರು ಓದಬೇಕು ಅಂತ ಆಸೆ ಇದ್ದಾಗ ಅವರಿಗೆ ಒಂದು ಗೊಂದಲ ಇರ್ತದೆ, ಹೇಗೆ ಓದೋದು ಅಂತ. ಇದಕ್ಕೆ ಕಾರಣ ನಮ್ಮ ಕನ್ವೆನ್ಷನಲ್ ಸ್ಟ್ಯಾಟಿಕ್ ಅಥವಾ ಏನು ಒಂದು ಅವರು ಡಿಗ್ರಿ ಮುಗಿಸ್ಕೊಂಡು ಬಂದಿರ್ತಾರೆ, ಅವರು ಮೋನೋಲಿಥಿಕ್ ಆಗಿ ಓದ್ತಾ ಇರ್ತಾರೆ. UPSC ಅನ್ನೋದು ಡೈನಮಿಕ್ ಕಾನ್ಸೆಪ್ಟ್ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಈಗ ನಾನು ಇಂಜಿನಿಯರಿಂಗ್ ಮಾಡಿದ್ದೇನೆ, ಒಬ್ಬರು MBBS ಮಾಡಿರ್ತಾರೆ. ಅದೇ ಕಾನ್ಸೆಪ್ಟಲ್ಲೇ ಅವರ ಬ್ರೈನ್ ಅಷ್ಟು ವರ್ಷ ಓದಿರುತ್ತೆ. ಅವ್ರಿಗೆ ಡೈನಮಿಕ್ ಕಾನ್ಸೆಪ್ಟ್ ಬಗ್ಗೆ ಅರಿವಿರುವುದಿಲ್ಲ. ಎಲ್ಲ ವಿಚಾರದ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳ್ಕೋಬೇಕು ಅನ್ನೋದು ಡೈನಮಿಕ್ ಕಾನ್ಸೆಪ್ಟ್. ಈ ನಿಟ್ಟಿನಲ್ಲಿ ಅವ್ರಿಗೆ ಫಸ್ಟಿಗೆ ಗೊಂದಲ ಇರ್ತದೆ. ಎರಡನೇದು ಲ್ಯಾಕ್ ಆಫ್ ಇನ್ಫಾರ್ಮೇಷನ್. ಯಾರೂ ಕೂಡ ಎಲ್ಲದರಲ್ಲೂ ಎಕ್ಸ್ಪರ್ಟ್ ಆಗಿರೋದಿಲ್ಲ, ಅಥವಾ ಒಂದು ವಿಚಾರವನ್ನು ಮನಗಂಡಾಗ ಅದರ ಪ್ರೋಸ್ ಆ್ಯಂಡ್ ಕಾನ್ಸನ್ನು ಅಪ್ ಟು ಡೇಟ್ ಅವರು ಫಾಲೋ ಮಾಡಿರೋದಿಲ್ಲ. ಯಾಕೆಂದರೆ ಅವರು ವಿದ್ಯಾರ್ಥಿ ಜೀವನವನ್ನು ಅನುಭವಿಸಿರ್ತಾರೆ. The moment ಅವರು ಕಮ್ ಡೌನ್ ಆದಾಗ UPSCಗೆ ಅವರಿಗೆ ಭಯ ಕಾಡುವಲ್ಲಿ ಆಲ್ವೇಸ್ ಕಾಮನ್. ಇದಕ್ಕೆ UPSC ಬರುವ ಮುಂಚೆ ಅವರು ಪ್ರೀ ಆಕ್ಯುಪೈಡ್ ಆಗಿ ಇನ್ಫಾರ್ಮೇಷನನ್ನು ತಗೋಬೇಕಾಗಿರ್ತದೆ. ಯಾವ ಥರ ಅಂತಂದರೆ, ಆ್ಯಕ್ಚುಲಿ UPSC demand ಅಥವಾ ಎಸೆನ್ಸ್ ಏನು ಅನ್ನೋದು. ಈಗ ನಾವು ವಿದ್ಯಾರ್ಥಿ ಜೀವನದಲ್ಲಿ ಕ್ವಶನ್ ಪೇಪರ್ಸನ್ನು ಸಾಲ್ವ್ ಮಾಡ್ತೀವಿ. ಯಾಕೆ ಮಾಡ್ತಾರೆ? ಆ ಕ್ವಶನ್ ಪೇಪರ್ ಸಾಲ್ವ್ ಮಾಡಿದಾಗ ಆ ಪ್ಯಾಟರ್ನ್ ಮತ್ತು ವೆರೈಟಿ ಗೊತ್ತಿರ್ತದೆ. ಅದೇ ರೀತಿ how to score ಅನ್ನೋದು ಗೊತ್ತಿರ್ತದೆ. ಅದೇ ರೀತಿ ನಮ್ಮ UPSC ಒಂದು ಏನು ಸಿಲೆಬಸ್ ಇದೆ, ಅತ್ಯಂತ ಪರಿಪೂರ್ಣತೆಯ ಮಾದರಿಯಲ್ಲಿ ಕೊಟ್ಟಿದ್ದಾರೆ. ಈ ಸಿಲೆಬಸ್ಸನ್ನು ಫಸ್ಟ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಬೇಕು.
ಏನು ಮಾಡ್ತಾರೆ? ಕೋಚಿಂಗ್ ಬರ್ತಾರೆ, 1.5 ವರ್ಷ ಕೋಚಿಂಗ್ ತಗೋತಾರೆ. ಮೂಮೆಂಟ್ ಅವರು ಇನ್ನೇನು ಅರ್ಥ ಮಾಡ್ಕೋಬೇಕು ಅನ್ನೋ ಸ್ಟೇಜ್ ಬಂದಾಗ ಅವರಿಗೆ ಆ್ಯಕ್ಚುಯಲ್ ಪ್ರಿಲಿಮ್ಸ್ ಎಕ್ಸಾಮಿನೇಷನ್ ಮುಂದೆನೇ ಇರ್ತದೆ. ಸೊ ಅದರಿಂದ 1.5 ವರ್ಷ ಅವ್ರಿಗೆ ಲ್ಯಾಗ್ ಆಯಿತು, ಅಥವಾ ಅವ್ರಿಗೆ ಕನ್ಸಿಸ್ಟೆನ್ಸಿ ಇರೋದಿಲ್ಲ. Because ಕೆಲವರ ಅಸಂಪ್ಷನ್ ಇದೆ, 12 ಅವರ್ಸ್ ಓದಬೇಕು, 10 ಅವರ್ಸ್ ಓದಬೇಕು, ಆ ಥರ ಏನೂ ಇರೋದಿಲ್ಲ. ಫಸ್ಟ್ ಸಿಲೆಬಸ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು. ಯಾವ ರೀತಿ ಸಿಲೆಬಸ್ ಇದೆ, ಜನರಲ್ ಸ್ಟಡೀಸ್ 1, 2, 3, 4 ಅಂದರೆ ಏನು. ಎಷ್ಟೋ ಒಂದು UPSC coaching ಇನ್ಸ್ಟಿಟ್ಯೂಷನಲ್ಲಿ ಅಥವಾ ಒಂದು ಅಡ್ಮಿಷನ್ ಆಗುವಾಗ ಜನರಲ್ ಸ್ಟಡೀಸಿಗೂ ಜನರಲ್ ನಾಲೆಜಿಗೂ ಇರುವ ಡಿಫ್ರೆನ್ಸ್ ಹೇಳೋದಿಲ್ಲ. ಜನರಲ್ ನಾಲೆಜ್ ಅಂತಂದರೆ ಯಾವುದೇ ಒಂದು ಇನ್ಫಾರ್ಮೇಷನ್ನಿನ ಟು the point. ಈಗ ಒಂದು ವಿಚಾರ ಇದೆ, ಯಾವುದು ಲೋಕಲ್ ಸೆಲ್ಫ್ ಗವರ್ನೆನ್ಸ್ ಅಂತ. ಇದು ಆರ್ಟಿಕಲ್ 243 ಅಲ್ಲಿ 73rd and 74th amendment ಅಂತ. ಇದು ಸ್ಟ್ಯಾಟಿಕ್ ನಾಲೆಜ್, ಇದು ಜನರಲ್ ನಾಲೆಜ್. ಇದನ್ನು ಒಂದು ಕ್ವಶನ್ ಫಾರ್ಮೆಟ್ ಆಗಿ ಅಪ್ಲಿಕೇಶನ್ ಮಾಡೋದಿದೆಯಲ್ಲ, ಅದು ಜನರಲ್ ಸ್ಟಡೀಸ್. UPSCಯ ಪ್ರಿಲಿಮ್ಸು ಡೈನಮಿಕ್ ಕಾನ್ಸೆಪ್ಟ್ ಆಗಿ ನಿಲ್ತದೆ. ಡೈನಮಿಕ್ ಅಂದರೆ ಒಂದು ಸ್ಟೇಟ್ಮೆಂಟ್ ಬೇಸ್ ಆಗಿದ್ದು, ಆ ಸ್ಟೇಟ್ಮೆಂಟಿನ ಆಧಾರವಾಗಿ ಅದನ್ನು ಪ್ರೋಸ್ ಆ್ಯಂಡ್ ಕಾನ್ಸ್, ಇದು ಹೌದಾ ಅಲ್ಲವಾ ಅನ್ನೋದನ್ನು ಎಲಿಮಿನೇಷನ್ ಮಾಡಬೇಕಾಗಿರ್ತದೆ. ಮೇನ್ಸಲ್ಲಿ ಆ ಟಾಪಿಕ್ಕಿನ ಬಗ್ಗೆ ಹಾರಿಜಾಂಟಲ್ ನಾಲೆಜನ್ನು ತಗೊಂಡು ಅಪ್ರೋಚ್ ಮಾಡಬೇಕಾಗಿರ್ತದೆ ವರ್ಟಿಕಲ್ ನಾಲೆಜ್ ಬದಲು. ಯಾಕೆಂದರೆ ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ನಮಗೆ ಒಂದು ವಿಭಾಗದಲ್ಲಿ ವರ್ಟಿಕಲ್ ನಾಲೆಜನ್ನು ಹೇಳ್ಕೊಟ್ಟಿರ್ತಾರೆ, ಎಲ್ಲ ವಿಭಾಗದಲ್ಲಿನ ನಾಲೆಜು ನಮಗೆ ಗೊತ್ತಿರುವುದಿಲ್ಲ. ಈ ನಿಟ್ಟಿನಲ್ಲಿ UPSCಗೆ ಬರುವ ಮುಂಚೆ ಅವರು ಜನರಲ್ ಸ್ಟಡೀಸ್, ಜನರಲ್ ನಾಲೆಜಿನ ವ್ಯತ್ಯಾಸವನ್ನು ತಿಳ್ಕೋಬೇಕು. ಸಿಲೆಬಸ್ಸನ್ನು ಏನಿದೆ syllabus to the point. General studies 1ನಲ್ಲಿ ಎಷ್ಟು ಟಾಪಿಕ್ ಇದೆ, ಜನರಲ್ ಸ್ಟಡೀಸ್ 2 ಅಲ್ಲಿ ಎಷ್ಟು ಸಬ್ ಟಾಪಿಕ್ ಇದೆ, ಈ ಥರ ಅವ್ರಿಗೆ ಮಗಪ್ ಅಥವಾ ಒಂದು ಅವೇರ್ನೆಸ್ ಬರಬೇಕು. ಎರಡನೇದು ಏನು, UPSC prelims ಮತ್ತು ಮೇನ್ಸ್ ಅಂದರೆ ಏನು, ಯಾವ ಥರ ಅಪ್ರೋಚ್ ಮಾಡಬೇಕು, ಅನಲಿಟಿಕಲ್ ಅಂತಂದರೆ ಏನು, ಅದು ಯಾವಾಗ ಗೊತ್ತಾಗುತ್ತೆ? ಇಂಪಾರ್ಟೆಂಟ್ ಆಫ್ PYQ ಅಂದರೆ ಪ್ರೀವಿಯಸ್ ಇಯರ್ ಪೇಪರ್. ಎಷ್ಟು 2015ಇಂದ ನೋಡೋದಾದರೆ ಹಲವಾರು ವಿಚಾರಗಳು ಕಂಟೆಂಪರರಿ ಆಗಿ ಚೇಂಜ್ ಆಗ್ತಾ ಬಂದಿದೆ. Evolution of UPSC day by day improve ಆಗ್ತಾನೇ ಇದೆ. ನೀವು ಲಾಸ್ಟ್ ಟೈಮ್ ಮೇ ಈ ರೀಸೆಂಟ್ ಎಕ್ಸಾಮ್ ನೋಡ್ಬೋದು, ಟ್ರಿಬಲ್ ಸ್ಟೇಟ್ಮೆಂಟ್ ಇನ್ಸರ್ಟ್ ಮಾಡಿದ್ದಾರೆ ಪ್ರಿಲಿಮ್ಸಲ್ಲಿ. ಇದುವರೆಗೂ ಟ್ರಿಬಲ್ ಸ್ಟೇಟ್ಮೆಂಟ್ ಇರಲಿಲ್ಲ. ಸೊ ಅದನ್ನೇ ಮಾಡೋದು ಭಯ ಆಗಬಾರ್ದು. ಫಸ್ಟು ಇನ್ಫಾರ್ಮೇಷನ್ ಇದ್ದರೆ ಸಾಲುದಿಲ್ಲ, ಅದರ ಅಪ್ಲಿಕೇಶನ್ ಇದ್ದರೆ ನಿಮ್ಮ ಪ್ರಿಲಿಮ್ಸ್ ಮತ್ತು ಮೇನ್ಸ್ ಕವರ್ ಆಗುತ್ತೆ.
ಓಕೆ ಓಕೆ ಅಂದ್ರೆ ಒಂದು ಬಹಳ ಸ್ಪಷ್ಟವಾಗಿ ನೀವು ಹೇಳ್ತಾ ಇದ್ದೀರಿ. ಉದಾಹರಣೆ, ನಾನೊಂದು ಡಿಗ್ರಿ ಮುಗಿಸ್ಕೊಂಡು ನಾನು UPSCಗೆ ಬರ್ತಾ ಇದ್ದೀನಿ ಅಂದಾಗ ಯಾವುದಾದ್ರು ಒಂದು ವಿಚಾರದಲ್ಲಿ ನಾನು ಡಿಗ್ರಿ ಮಾಡ್ಕೊಂಡಿರ್ತೀನಿ. ಉದಾಹರಣೆಗೆ ಈಗ BCom ಅಂತ ತಗೊಂಡ್ರೆ ನನಗೆ ಈ ಅಕೌಂಟ್ಸ್ ಬಗ್ಗೆ ನಾಲೆಜ್ ಇರುತ್ತೆ, ಟ್ಯಾಕ್ಸ್ ಬಗ್ಗೆ ನಾಲೆಜ್ ಇರುತ್ತೆ. ಆದರೆ UPSC ಅಂದಾಗ ನೀವು ಹೇಳ್ತಾ ಇದ್ದೀರಿ ಪ್ರತಿಯೊಂದು ವಿಚಾರಗಳ ಬಗ್ಗೆಯೂ ಕೂಡ ನಾನು ತಿಳ್ಕೊಂಡಿರ್ಬೇಕಾಗತ್ತೆ, ನಾನು ಅದಕ್ಕೆ ಮೆಂಟಲಿ ಸಿದ್ಧತೆ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ನಾನು ಎಲ್ಲ ವಿಚಾರಗಳ ಬಗ್ಗೆಯೂ ತಿಳ್ಕೊಳ್ಬೇಕು ಅಂತ. ಈಗ ಸರ್, ನಾನು ಮುಂದಿನ ಪ್ರಶ್ನೆ ಈ ಪ್ರೋಸೆಸ್ ಬಗ್ಗೆ ಮಾತಾಡ್ತಾ ಹೋಗೋಣ. ತುಂಬಾ ಜನರಿಗೆ ಆ ನಾಲೆಜ್ ಇರೋದಿಲ್ಲ.
ಈ ಪ್ರಿಲಿಮ್ಸು, ಮೈನ್ಸು, ಇಂಟರ್ವ್ಯೂ ಪ್ರೋಸೆಸ್ ಹೇಗಿರುತ್ತೆ ಅಂದ್ರೆ, ಈ ಪ್ರಿಲಿಮ್ಸ್ ಅಲ್ಲಿ ಯಾವ ಕಡೆಗೆ ಹೆಚ್ಚು ಗಮನ ಕೊಡ್ತಾರೆ, ಮೈನ್ಸ್ ಅಲ್ಲಿ ಯಾವ ಕಡೆಗೆ ಹೆಚ್ಚು ಗಮನ ಕೊಡ್ತಾರೆ, ಇಂಟರ್ವ್ಯೂ ಯಾವ ರೀತಿಯಾಗಿರುತ್ತೆ ಅಂತ. ಅಂದ್ರೆ ಅದರಲ್ಲೂ ಕೂಡ ಈ ಪ್ರಿಲಿಮ್ಸ್ ಅಂದಾಗ ಎಷ್ಟು ಪೇಪರು, ಮೈನ್ಸ್ ಅಂದಾಗ ಎಷ್ಟು ಪೇಪರು, ಇಂಟರ್ವ್ಯೂ ಅಂದಾಗ ಹೇಗೆ ಅದು?
ಯೂಶ್ವಲಿ ಪ್ರಿಲಿಮ್ಸ್ ಅನ್ನೋದು ನಿಮಗೆ ಮೇ ಅಥವಾ ಜೂನಲ್ಲಿ ಎಕ್ಸಾಮ್ ನಡೀತದೆ. ಅದಾಗ 3 ಮಂತ್ ಅಥವಾ 2.5 ಮಂತಿಗೆ ಮೇನ್ಸ್ ಎಕ್ಸಾಮಿನೇಷನ್ ನಡೀತದೆ. ಇಂಟರ್ವ್ಯೂ ಆಗಾಗ ಒಂದು 5 ಮಂತ್, ಅಂದರೆ ಯೂಶ್ವಲಿ ಒಂದು ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ನಿಮಗೆ ಇಂಟರ್ವ್ಯೂ ಬರ್ತದೆ. ಪ್ರಿಲಿಮಿನರಿ ಅನ್ನೋದು ಒಂದು ಮಾರ್ಕ್ ಓರಿಯೆಂಟೆಡ್ ಅಲ್ಲ, ಕ್ವಾಲಿಫೈಯಿಂಗ್ ಇನ್ ನೇಚರ್. ಬಟ್ ಅದರಲ್ಲಿ ಕೆಟಗರೀಸ್ ಕ್ವಾಲಿಫಿಕೇಷನ್ ಅಥವಾ ಕ್ವಾಲಿಫೈಯಿಂಗ್ ನೇಚರ್ ಇದೆ. ಪ್ರಿಲಿಮ್ಸ್ ಅನ್ನೋದು ಅನಲಿಟಿಕಲ್ ಅಪ್ರೋಚ್ ಅಂತ ಈಗ ಆಲ್ರೆಡಿ ಹೇಳಿದೆ. ಯಾವ ಥರ ಅಂತಂದರೆ, ಇದರಲ್ಲಿ history, environment, polity, geography, international relationship ಈ ಥರ ಹಲವು ವಿಚಾರಗಳಿದೆ. ಆ ಹಲವು ವಿಚಾರಗಳಲ್ಲಿ UPSCಯ PYQ ಅನ್ನು ನೋಡಿದಾಗ ಒಂದು ಸ್ಟ್ಯಾಟಿಕ್ ಪೋರ್ಷನ್ ಏನು ಓದಬೇಕು ಅನ್ನೋದು ಗೊತ್ತಾಗಿರುತ್ತೆ. ಆ ಒಂದು ಸ್ಟೇಟ್ಮೆಂಟನ್ನು ಇದು ಸರಿನಾ ತಪ್ಪಾ ಅಂತ ಸೆಲೆಕ್ಷನ್ ಮಾಡೋದಿದೆಯಲ್ಲ, ಅದು ಪ್ರಿಲಿಮ್ಸು. ಈಗ ಒಬ್ಬ ಅಡ್ಮಿನಿಸ್ಟ್ರೇಟರ್ ಆಫೀಸರ್ ಆಗಿರ್ತಾರೆ, ಅವರು ಈಗ ಒಬ್ಬ ವ್ಯಕ್ತಿ ಹತ್ರ ಮಾತಾಡುವಾಗ ಆ ವ್ಯಕ್ತಿ ಹೇಳೋದು ನಿಜಾನ ಅಲ್ವಾ ಅನ್ನೋದು ತಿಳ್ಕೊಳ್ಳಿಕ್ಕೆ ಈ ಪ್ರಿಲಿಮ್ಸ್ ಎಕ್ಸಾಮಿನೇಷನ್ ಮಾಡ್ತಾರೆ.
ಓ, ಓಕೆ ಓಕೆ,
ಆ್ಯಂಡ್ ಮೇನ್ಸ್ ಎಕ್ಸಾಮಿನೇಷನ್ನು ಈ ಒಬ್ಬ ಆಫೀಸರು ಹಲವು ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಬೇಕಾಗಿರ್ತದೆ. ಎಲ್ಲದರ ಬಗ್ಗೆ ಹಾರಿಜಾಂಟಲ್ ಆಗಿ ಮಿನಿಮಮ್ ನಾಲೆಜ್ ಇರಬೇಕು ಆ ಒಂದು ಆಫೀಸರ್ಗೆ. ಅದಕ್ಕೆ ಮೇನ್ಸ್ ಎಕ್ಸಾಮಿನೇಷನ್ ಮಾಡ್ತಾರೆ. ಅದಕ್ಕಾಗಿ ಜನರಲ್ ಸ್ಟಡೀಸ್ 1, 2, 3, 4ರಲ್ಲಿ ಜನರಲ್ ಸ್ಟಡೀಸ್ 1ನಲ್ಲಿ 29 ಟಾಪಿಕ್ ಆಗಿರ್ಬೋದು, ಜನರಲ್ ಸ್ಟಡೀಸ್ 2ಇನ ಸಬ್ ಟಾಪಿಕ್ ಆಫ್ 27 ಆಗಿರ್ಬೋದು, ಜನರಲ್ ಸ್ಟಡೀಸ್ 3ಯ 47 ಟಾಪಿಕ್ ಆಗಿರ್ಬೋದು, ಜನರಲ್ ಸ್ಟಡೀಸ್ 4ನ sub topic of the 18 elements ಆಗಿರ್ಬೋದು. ಇದೆಲ್ಲ ಅಳವಡಿಕೆ ಆಗುತ್ತೆ. ಇಂಟರ್ವ್ಯೂ ಯಾಕೆ ಮಾಡ್ತಾರೆ ಅಂದರೆ, ನಿಮಗೆ ಬರುವಂತಹ ಒಂದು ಪೀಪಲ್ ಅಥವಾ ಸಿಟಿಸನ್ ಏನಿದ್ದಾರೆ ಆಫೀಸರ್ ಆದಮೇಲೆ ಅವರು he may be poor or middle income ಅಥವಾ ರಿಚ್ ಆಗಿರ್ಬೋದು. ನೀವು ಎಷ್ಟು ಹಂಬಲ್ ಆಗಿದ್ದೀರಿ, ನೀವು ಭಾರತದ ಆಡಳಿತ ಸೇವೆಯಲ್ಲಿ ಸೇವೆಗೆ ಅಂತ ಕೂತಾಗ ನಿಮ್ಮ ಅಪ್ರೋಚ್ ಟ್ರಾನ್ಸ್ಪರೆಂಟ್ ಆಗಿದೆಯಾ, ಅನಲಿಟಿಕಲ್ ಅಥವಾ ಒಂದು ಅಕೌಂಟೇಬಲ್ ಆಗಿದೆಯಾ, ಸೋಷಲ್ ಆಡಿಟ್ ಆಗಿದೆಯಾ, ಎಲ್ಲವನ್ನೂ ಗಮನಿಸ್ತಾರೆ. ಇದಕ್ಕಾಗಿ ಇಂಟರ್ವ್ಯೂವನ್ನು ಹ್ಯಾಂಡಲ್ ಮಾಡ್ತಾರೆ. The main essence ಇರೋದೇ ಇದಕ್ಕೆ, ಈ ಒಂದು ಪರೀಕ್ಷೆಗೆ. ಅದಕ್ಕಾಗಿ ಈ UPSCಯನ್ನು ಜನರಲ್ ಸ್ಟಡೀಸ್ ಅಂತ ನೋಡ್ತಾರೆ ಹೊರತು ಜನರಲ್ ನಾಲೆಜ್ ಅಂತ ನೋಡೋಗಿಲ್ಲ. ಆ್ಯಂಡ್ ನೀವು ಒಂದು ಡಿಸಿಷನ್ ಅಥಾರಿಟಿಯಾಗಿ ಕೂತಿರೋದ್ರಿಂದ ನಿಮ್ಮ ಒಂದು ಡಿಸಿಷನ್ಗೆ ಒಂದು ತುಂಬ ವ್ಯಾಲ್ಯೂ ಇರ್ತದೆ. ಆ್ಯಂಡ್ ನೀವು ಸಿಲೆಬಸ್ ಬಗ್ಗೆ ಕೇಳಿದರೆ ಹೇಗೆ ಅಪ್ರೋಚ್ ಮಾಡ್ಬೋದು ಅಂತ, ಈಗ ಪ್ರಿಲಿಮ್ಸನ್ನು ನೀವು ಆ ಒಂದು ಸ್ಟ್ಯಾಟಿಕ್ ಪೋರ್ಷನಿನ ಕ್ಲಬ್ ಜೊತೆಗೆ ನಿಮಗೆ ಒಂದು ಸ್ಟೇಟ್ಮೆಂಟ್ ಕರೆಕ್ಟ್ ಅಲ್ವಾ ಅನ್ನೋದನ್ನು ತಿಳುವಳಿಕೆ ಮಾಡುವಲ್ಲಿ ನೀವು ಎಕ್ಸ್ಪರ್ಟ್ ಆಗಿರಬೇಕು. ಅದನ್ನು ನಮ್ಮ ಒಂದು ಆ IAS ಜ್ಞಾನಿಯಲ್ಲಿ ನಾವು ಡೈಲಿ 50 ಕ್ವಶನನ್ನು ನಾನೇ ಸಾಲ್ವ್ ಮಾಡ್ತೀನಿ, ಹಾಗೆ ಇನ್ಸ್ಟ್ರಕ್ಟರ್ ಆ್ಯಂಡ್ ಡೈರೆಕ್ಟರ್. ಆ ಒಂದು 50 ಕ್ವಶನ್ನು ನಿಮಗೆ UPSCಯ ಪ್ಯಾಟರ್ನಲ್ಲಿ ಇರ್ತದೆ. ಯಾವ್ಯಾವುದು pattern UPSC? Assertion and reasoning, match the following, direct fact, multiple facts, ಈ ಥರ ಹಲವು UPSC ಮಾದರಿಯ ಕ್ವಶನ್ ಪೇಪರನ್ನು ತೊಗೊಂಡು, UPSCಯ ಕ್ವಶನ್ ಪೇಪರ್ ತೊಗೊಂಡು, ಜ್ಞಾನಿ IASನ UPSC ಮಾದರಿಯ ಕ್ವಶನ್ ಪೇಪರ್ ತೊಗೊಂಡು ಡೈಲಿ 50 ಕ್ವಶನ್ ಸಾಲ್ವ್ ಮಾಡ್ತೇವೆ. ಎರಡನೇದು ಮೇನ್ಸ್ ಅಪ್ರೋಚ್ ಹೇಗಿರ್ತದೆ, ಎಷ್ಟು ಸಬ್ಜೆಕ್ಟ್ ಇರ್ತದೆ? ಜನರಲ್ ಸ್ಟಡೀಸ್ 1, 2, 3, 4 ಇದು ಜನರಲ್ ಸ್ಟಡೀಸ್ ಆಗಿರ್ತದೆ. ಮತ್ತು ಆಪ್ಷನಲ್ನಲ್ಲಿ ಎರಡು ಸಬ್ಜೆಕ್ಟ್ ಇರ್ತದೆ, ಆಪ್ಷನಲ್ 1 ಮತ್ತು ಆಪ್ಷನಲ್ 2. ಮತ್ತು ಅದು ಆಪ್ಷನಲ್ 1 ಆ್ಯಂಡ್ 2 ಒಂದೇ ಸಬ್ಜೆಕ್ಟ್ ಆಗಿರ್ತದೆ. ಈಗ ಕನ್ನಡ ಲಿಟ್ರೇಚರ್ ಅಂದರೆ ಆಪ್ಷನಲ್ 1 ಕನ್ನಡ, ಆಪ್ಷನಲ್ 2 ಕನ್ನಡ ಅಂತ. ಅದಾದಮೇಲೆ GS 4 ಅಂತಂದರೆ ಎಥಿಕ್ಸ್ ಅಂತ ಹೇಳ್ತಾರೆ. ಮತ್ತು ಪ್ರಬಂಧ ಇರ್ತದೆ, ಅದು ನಿಮಗೆ ಒಂದು 250 ಮಾರ್ಕರ್ ಇರ್ತದೆ ಪ್ರಬಂಧ, ಅದು ನೀವು ಯಾರು ಬರಿಬೇಕಾಗಿರ್ತದೆ. ಸೊ ಈ ನಿಟ್ಟಿನಲ್ಲಿ ನೀವು ಪ್ರಿಪೇರ್ ಆಗಬೇಕು. ಇದಕ್ಕೆ ಹೇಗೆ ಅಪ್ರೋಚ್ ಮಾಡ್ಬೋದು ಅಂತಂದರೆ, ನೀವೀಗ ಒಂದು ಸಬ್ಜೆಕ್ಟ್ ತೊಗೊಳ್ಬೋದು, ಜೆಂಡರ್ ಬಯಾಸ್ ಅಂತ ಒಂದು ಸಬ್ಜೆಕ್ಟು. UPSC mains GS 1ನಲ್ಲಿ ಒಂದು ಕ್ವಶನ್ ಕೇಳ್ತಾರೆ ಜೆಂಡರ್ ಬಯಾಸಲ್ಲಿ, ಸೊಸೈಟಿ ಕಾನ್ಸೆಪ್ಟಲ್ಲಿ. ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಜೆಂಡರ್ ಬಯಾಸಿಗೆ ಫಸ್ಟು ನಾವು ಒಂದು ನೋಟ್ಸ್ ಕೊಡ್ತೇವೆ ಮತ್ತು ಒಂದು ಪಾಠವನ್ನು ಮಾಡ್ತೇವೆ. ಅದಾದ ಮೇಲೆ ನಮ್ಮ ಟೆಸ್ಟ್ ಸೀರೀಸಲ್ಲಿ ನಿಮಗೆ ಜೆಂಡರ್ ಬಯಾಸಿ ಮೇಲೇ 20 ಕ್ವಶನನ್ನು ಕೊಡ್ತೀವಿ. Usually question paper of UPSC consist of 20 question. ಎಲ್ಲ ಟಾಪಿಕ್ಕಿಂದನೂ ಸೇರಿ 20 ಕ್ವಶನ್ ಇರ್ತದೆ. ನಾವು ಒಂದೇ ಟಾಪಿಕ್ಕಿನಿಂದ 20 ಕ್ವಶನನ್ನು ಕೊಡ್ತೇವೆ. ನೀವೀಗ 20 ಕ್ವಶನ್ನು ಒಂದೇ ಟಾಪಿಕ್ ಆಗಿರೋದ್ರಿಂದ ನಿಮ್ಮ ಆನ್ಸರಲ್ಲಿ ಡೈವರ್ಸಿಟಿಫೈಯನ್ನು ಎಕ್ಸ್ಪೆಕ್ಟ್ ಮಾಡ್ತೀವಿ. ನೀವೀಗ 20 ಕ್ವಶನಲ್ಲಿ ಡೈವರ್ಸಿಫೈ ಆನ್ಸರನ್ನು ಬರೆಯುವ ಒಂದು ತಾಕತ್ತನ್ನು ಹೊಂದಿದ್ರೆ ನಿಮ್ಮ UPSCಯ ಒಂದು ಎಕ್ಸಾಮಿನೇಷನಲ್ಲಿ ಜೆಂಡರ್ ಬಯಾಸ್ ಅನ್ನೋದು ಒಂದೇ ಕ್ವಶನ್ ಆಗಿರ್ತದೆ. ಈ ಒಂದೇ ಕ್ವಶನನ್ನು ನೀವು ಆರಾಮಾಗಿ ಸಾಲ್ವ್ ಮಾಡ್ಬೋದು. ಯಾಕೆಂದರೆ ನಿಮಗೆ 20 ಕ್ವಶನ್ನಿನ ಸೇಮ್ ಟಾಪಿಕ್ಕಲ್ಲಿ ಮಾಡಿರುವ ಒಂದು ಬಲ ಇದೆ. ಸೊ ಆ ನಿಟ್ಟಿನಲ್ಲಿ ನಿಮ್ಮ ನಾಲೆಜು ಇಂಪ್ರೂವ್ ಆಯಿತು. ನಾವು ಸಪ್ರೇಟ್ ನೋಟ್ಸ್ ಕೂಡ ಕೊಡ್ತೀವಿ, ಪ್ರಿಲಿಮ್ಸುಗೆ ಸಪ್ರೇಟ್, ಮೇನ್ಸಿಗೆ ಸಪ್ರೇಟು. ಎಷ್ಟೋ ಜನ ಹೇಳ್ತಾರೆ ಪ್ರಿಲಿಮ್ಸ್ ಮತ್ತು ಮೇನ್ಸ್ ಇಂಟರ್ ಲಿಂಕಿಂಗ್ ಇದೆ, ಅದನ್ನು ಜಾಯಿಂಟಾಗಿ ಓದಬೇಕು ಅಂತ ಹೇಳ್ತಾರೆ. ಆ ಥರ ಅಲ್ಲ, ಪ್ರಿಲಿಮ್ಸ್ is analytical. ಅದಕ್ಕೆ ನಿಮಗೆ ಸೋರ್ಸ್ ಆಫ್ ಇನ್ಫಾರ್ಮೇಷನ್ ಕಮ್ಮಿ ಇದ್ದರೂ ಕೂಡ ಅನಲಿಟಿಕಲ್ ಅಪ್ರೋಚಲ್ಲಿ ನೀವು ಅದನ್ನು ಟ್ಯಾಕಲ್ ಮಾಡ್ಬೋದು. The word analysis ಅಂತ ಹೇಗೆ ಟ್ಯಾಕಲ್ ಮಾಡೋದು ಪ್ರಿಲಿಮ್ಸ್ ಅಂತಂದರೆ, ಫಸ್ಟು ಒಂದು ಕ್ವಶನ್ ಸಾಲ್ವ್ ಮಾಡ್ತಾರೆ. ಆ ಕ್ವಶನ್ನು ನೋಡುವಾಗ ಯಾವ ಟಾಪಿಕ್ಕಿಗೆ ಬಂದಿದೆ ಅಂತಲೇ ಎಷ್ಟೋ ಜನಕ್ಕೆ ಗೊತ್ತಾಗಿರೋದಿಲ್ಲ ವಿದ್ಯಾರ್ಥಿಗಳಿಗೆ. ಸೊ ವರ್ಡ್ ಅನಾಲಿಸಿಸ್ ಮಾಡಬೇಕು, ಅದನಂತರ ಸ್ಟೇಟ್ಮೆಂಟ್ ಅನಾಲಿಸಿಸ್ ಮಾಡಬೇಕು. ಇದನ್ನು ನಾವು ಕ್ಲಾಸಲ್ಲಿ ಹೇಳ್ತೇವೆ. ಮತ್ತು ನಿಮಗೆ ಮೇನ್ಸ್ ಅಂತ ಬಂದಾಗ ನಮ್ಮದೇ ಆದಂಥ ರೀತಿ ಮತ್ತು ಮಾರ್ಗದರ್ಶನದಿಂದ ನಮ್ಮ ಟಾಪಿಕ್ಕನ್ನು ಬ್ರೀಫಾಗಿ along with notes, hand written ನೋಟ್ಸನ್ನು ನಿಮಗೆ ಪ್ರೊವೈಡ್ ಮಾಡ್ತೇವೆ, ಬೋತ್ ಆನ್ಲೈನ್ ಆ್ಯಂಡ್ ಆಫ್ಲೈನ್. ಈ ನಿಟ್ಟಿನಲ್ಲಿ ನಿಮ್ಮ ನೋಟ್ಸ್ ಕೊಟ್ಟಾಗಿಯೂ ನಿಮಗೆ ಹೆಲ್ಪ್ ಆಗುತ್ತೆ. ಮತ್ತು ಆ ಇನ್ಫಾರ್ಮೇಷನ್ ಅಲ್ಲದೆ ಅನಲಿಟಿಕಲ್ ವೇ ಕ್ಲಬ್ ಆಫ್ ನಾಲೆಜ್ ಅದನ್ನು ನಾನು ನಿಮಗೆ ಕೊಟ್ಟಾಗೆ ನಿಮ್ಮ ಒಂದು ಹೆಲ್ಪ್ ಆಗುತ್ತೆ.
ಓಕೆ, ನಾನೀಗ ಈ IAS jnani ವಿಚಾರಕ್ಕೆ ಬರ್ತೀನಿ. ಯಾಕೆ ಶುರು ಮಾಡಿದ್ರಿ? ಯಾವ ರೀತಿ ಕ್ಲಾಸ್ ಇರುತ್ತೆ? ನಿಮ್ಮ IAS ಜ್ಞಾನಿಗೆ ವಿದ್ಯಾರ್ಥಿಗಳು ಬಂದರೆ ಅಥವಾ ಆಕಾಂಕ್ಷಿಗಳು ಬಂದರೆ ಅವ್ರಿಗೆ ಏನು ಪ್ರಯೋಜನ ಆಗುತ್ತೆ ಅಂತ ನಿಮ್ಮ ಸಂಸ್ಥೆ ಮೂಲಕ?
ಒಂದನೇದು, UPSCಗೆ ಅಡ್ಮಿಷನ್ ಆದಾಗ ನಾನು IAS ಅಥವಾ IPS officer ಆಗಬೇಕು ಅಂತ ಬಂದಿರ್ತಾರೆ. ಬಟ್ ಜನ UPSC rank ತೊಗೊಬೇಕು ಅಂತ ಬಂದಿರೋದಿಲ್ಲ. This is the main challenge. ಯಾಕೆಂದರೆ ಇದು ಒಂದು ಎಕ್ಸಾಮ್ ಆಗಿ ನೋಡಬೇಕು. ಈಗ ಕೆಲವರು ಬೋರ್ಡ್ ಹಾಕ್ತಾರೆ, ನೇಮ್ ಆದಮೇಲೆ IAS ಅಂತ ಬೋರ್ಡ್ ಹಾಕ್ತಾರೆ ಪ್ರೀ ಆಗಿ, ಅದು ಅಸಂಪ್ಷನ್ ಆಗಿರ್ತದೆ. ಈ ಒಂದು UPSCಗೆ ಬರುವಾಗ ಪ್ರಿಲಿಮ್ಸನ್ನು ಹೇಗೆ ಟ್ಯಾಕಲ್ ಮಾಡೋದು, ಮೇನ್ಸನ್ನು ಹೇಗೆ ಟ್ಯಾಕಲ್ ಮಾಡೋದು. ಪ್ರಿಲಿಮ್ಸ್ ನಿಮಗೆ 1 ನಿಮಿಷದಲ್ಲಿ ಆನ್ಸರ್ ಮಾಡಬೇಕು, ಮೇನ್ಸ್ ನಿಮಗೆ 7 ಮಿನಿಟ್ಸಲ್ಲಿ 150 ಮಾರ್ಕರ್ ಹಾಗೂ 9 ಮಿನಿಟ್ಸಲ್ಲಿ 250 ಮಾರ್ಕರ್ನ ನೀವು ಸಾಲ್ವ್ ಮಾಡಬೇಕು. ಇದನ್ನು ಹೇಗೆ ಮಾಡೋದು ಅಂತ ನೀವು ತಿಳ್ಕೋಬೇಕು. ಅದಕ್ಕೆ ಫಸ್ಟು ನಿಮ್ಮ ಅಪ್ರೋಚ್ ಇರಬೇಕು. ಆವಾಗ ಮಾತ್ರ ನೀವು ಫೌಂಡೇಶನ್ ಲೆವೆಲಲ್ಲಿ ಪ್ರಿಪೇರ್ ಆಗಿದ್ದೀರಿ ಅಂತ. ಸಿಲೆಬಸ್ಸನ್ನು ನೋಡಿರೋದಿಲ್ಲ ಎಷ್ಟೋ ವಿದ್ಯಾರ್ಥಿಗಳು, ಬಂದ 1.5 ವರ್ಷ ಆದರೂ ಸಿಲೆಬಸ್ ಗೊತ್ತಿರೋದಿಲ್ಲ, ಅನಲಿಟಿಕಲ್ ಅಪ್ರೋಚ್ ಗೊತ್ತಿರೋದಿಲ್ಲ. ಇದನ್ನು ನಾವು IAS ಜ್ಞಾನಿಯಲ್ಲಿ ಕ್ಲಿಯರ್ ಕಟ್ಟಾಗಿ ಫಸ್ಟ್ ಒಂದು ವಾರದಲ್ಲಿ ಸಿಲೆಬಸ್ಸನ್ನು ಮಗಪ್ ಮಾಡ್ತಾರೆ. ಹೇಗೆ ಅಂದರೆ, ಈಗ ಅಗ್ರಿಕಲ್ಚರ್ ಅಂತ ಟಾಪಿಕ್ ಇದೆ. ಎಷ್ಟೋ ವಿದ್ಯಾರ್ಥಿಗಳು UPSCಯಲ್ಲಿ ಇಯರ್ ಬೈ ಇಯರ್ ಓದಿದ್ರು ಅಗ್ರಿಕಲ್ಚರಿನ ಸಬ್ ಟಾಪಿಕ್ ಗೊತ್ತಿರೋದಿಲ್ಲ. Agriculture development, agriculture formulation, agriculture irrigation, agriculture marketing, agriculture transportation, agriculture food processing, agriculture MSP and subsidies, 14 ಥರ ವೆರೈಟಿ ಆಫ್ ಟಾಪಿಕ್ ಇದೆ. ಈ ಪರ್ಟಿಕ್ಯುಲರ್ ಟಾಪಿಕ್ ಏನಿದೆ 14 ವೆರೈಟಿ ಆಫ್ ಟಾಪಿಕ್ಕು ಅಷ್ಟಕ್ಕೂ ನಾವು ನೋಟ್ಸ್ ಕೊಡ್ತೀವಿ. ನಾವು ಅಗ್ರಿಕಲ್ಚರ್ ಅಂದ ತಕ್ಷಣ ಬರೀ ಅಗ್ರಿಕಲ್ಚರಿಗೆ ನೋಟ್ಸ್ ಕೊಡೋದಿಲ್ಲ, ಅಗ್ರಿಕಲ್ಚರ್ ಡೆವಲಪ್ಮೆಂಟ್, ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಇದು ಬೇರೆ ಅಂತಲೇ ನಾವು ನೋಟ್ಸ್ ಪ್ರೊವೈಡ್ ಮಾಡ್ತೀವಿ. ಇದರಿಂದ ಆ ಹುಡುಗನಿಗೆ ಟೈಮ್ ಸೇವ್ ಆಗುತ್ತೆ. ಇಷ್ಟು ವರ್ಷದ ಪ್ರಿಪರೇಷನ್ ಏನು ಒಂದು ವರ್ಷ ಮಾಡಬೇಕಾಗಿರುತ್ತೆ, ನೋಟ್ಸನ್ನು ನಾವು ಹ್ಯಾಂಡಿಯಾಗಿ ಕೊಡ್ತೀವಿ. ಟು the point ಏನು ನಾನು 29, 47 ಅಥವಾ 18 ಎಲಿಮೆಂಟ್ಸ್ ಹೇಳಿದೆ ಅಷ್ಟಕ್ಕೂ ಕೊಡ್ತೀವಿ. ಅದು ಅಲ್ಲದೆ solid 1 to 1 topic analysis ಇರ್ತದೆ ಆನ್ ಕ್ಲಾಸ್. ಹೇಗೆ ಈ ಒಂದು ಈಗ doubling of income of agriculture, ಈ ಡಬಲಿಂಗ್ ಆಫ್ ಇನ್ಕಮ್ ಅಗ್ರಿಕಲ್ಚರ್ನ ನೀವು ಯಾವ ಥರ ಆ್ಯಕ್ಚುಯಲ್ ಎಕ್ಸಾಮಿನೇಷನಲ್ಲಿ ಬರಿಬೋದು. ಸೊ ಮೆಂಟಲ್ ಆನ್ಸರ್ ರೈಟಿಂಗ್ ಅಂತಾರೆ. ನೀವು ಒಂದು ಎಕ್ಸಾಮಿನೇಷನ್ ಬರೆಯುವಾಗ ಒಂದ ನಿಮ್ಮ ಬ್ರೈನ್ ಓಡ್ತಾ ಇರ್ತದೆ, ಇಲ್ಲ ನಿಮ್ಮ ಪೆನ್ ಓಡ್ತಾ ಇರ್ತದೆ. ಪೆನ್ ಯಾವಾಗ ಓಡ್ತದೆ? ನೀವು ಪ್ರಾಕ್ಟೀಸ್ ಮಾಡಿದಾಗ. ಬ್ರೈನ್ ಯಾವಾಗ ಓಡ್ತದೆ? ಆ ಒಂದು ಇನ್ಫಾರ್ಮೇಷನ್ ನಿಮ್ಮ ತಲೆಯಲ್ಲಿ ಆಲ್ರೆಡಿ ಫೀಡ್ ಆಗಾಗ. ಎರಡೂ ಕೋಆರ್ಡಿನೇಷನ್ ಮಾಡಬೇಕು ಅಂದರೆ ನೀವು ಪ್ರತಿದಿನ ಮೆಂಟಲ್ ಆನ್ಸರ್ ರೈಟಿಂಗ್ ಅಥವಾ ಬ್ರೈನ್ ಸ್ಟ್ರೋಮಿಂಗನ್ನು ಮಾಡಬೇಕಾಗಿರ್ತದೆ. ಸೊ ಈ ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಅನ್ನೋ ಟಾಪಿಕ್ ಏನಿದೆ ಅದನ್ನು ಇಂಟ್ರಡಕ್ಷನ್ ಯಾವ್ಯಾವ ಫ್ಯಾಕ್ಟ್ಸ್ ಹಾಕ್ಬೋದು ಅಥವಾ ಯಾವ್ಯಾವ ಕ್ರಿಯೇಟಿವ್ ಕೋಟ್ಸ್ ಹಾಕ್ಬೋದು, ಅಥವಾ ಡಯಾಗ್ರಾಮೆಟಿಕ್ ರೆಪ್ರೆಸೆಂಟೇಷನ್ ಏನು ಹಾಕ್ಬೋದು, ಚಾಲೆಂಜಸ್ ಏನಿದೆ ಅಥವಾ ಸೊಲ್ಯೂಷನ್ ಏನು ಬರಿಬೋದು, ಕೋರ್ಸ್ ಯಾವ ಥರ ಬರಿಬೋದು, ಇದನ್ನು ನಾವು ಬ್ರೈನ್ ಸ್ಟ್ರೋಮಿಂಗ್ ಮಾಡ್ತೇವೆ, ಕ್ಲಾಸಲ್ಲಿ ಕೂಡ ಮಾಡ್ತೇವೆ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಪ್ರತಿ ಒಂದು ಕ್ವಶನನ್ನು ನಾನು ತಗೊಂಡು UPSC pattern ಕ್ವಶನನ್ನು ಅದಕ್ಕೆ ನಾನೇ ಸೆಲ್ಫ್ ಟೀಚ್ ಮಾಡ್ತಾ ಇದ್ದೇನೆ. ಸೊ ಆ ಟಾಪಿಕನ್ನು ನಿಮಗೆ ಹೇಗೆ ಮಾವು ಸೀರೀಸು ಬರಿಬೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅದನ್ನು ಯೂಟ್ಯೂಬಲ್ಲೂ ನೋಡ್ಬೋದು, ನಮ್ಮ ಯೂಟ್ಯೂಬಲ್ಲಿ. ಜೊತೆಗೆ ಆಪ್ಷನಲ್ಸನ್ನು ತುಂಬ ನೆಗ್ಲೆಕ್ಟ್ ಮಾಡ್ತಾರೆ. ಯಾಕೆ ಅಂತಂದರೆ ಈ by the busy of schedule, general studies ಬೆಳಿಗ್ಗೆ ಅವರು ಕ್ಲಾಸ್ ಅಟೆಂಡ್ ಮಾಡಬೇಕಾಗಿರ್ತದೆ. ಯೂಶ್ವಲ್ ಟೆಂಡೆನ್ಸಿ ಆಫ್ ಕೋಚಿಂಗ್ ಏನಿದೆ ಅದು ಸಿಲೆಬಸ್ ಓರಿಯೆಂಟೆಡೇ ಇರ್ತದೆ. ಸೊ ಸಿಲೆಬಸ್ ಅಂದರೆ ಪ್ರಾಪರ್ ಸಿಲೆಬಸ್ ಅಲ್ಲ, ಹಿಸ್ಟ್ರಿ ಮುಗಿಸ್ಬೇಕು, ಎನ್ವಿರಾನ್ಮೆಂಟ್ ಮುಗಿಸ್ಬೇಕು. ಬಟ್ ನಮ್ಮಲ್ಲಿ ಎನ್ವಿರಾನ್ಮೆಂಟಲ್ಲಿ 13 ಟಾಪಿಕ್ ಇದೆ, ಅದನ್ನು ಮುಗಿಸ್ಬೇಕು. ಅಥವಾ ಡಿಸಾಸ್ಟರ್ ಮ್ಯಾನೇಜ್ಮೆಂಟಲ್ಲಿ 64 ಡಿಸಾಸ್ಟರ್ ಇದೆ, ಅದನ್ನು ಮುಗಿಸ್ಬೇಕು. ಈ ಥರ ನಾವು ಅನ್ಕೋತೀವಿ. ನಮ್ಮ ಒಂದು ಸಿಲೆಬಸ್ ಈ ಥರ ಇದೆ. ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥವಾ ಹಿಸ್ಟ್ರಿ ಇಷ್ಟೇ ಇದೆ, ಅದಕ್ಕೆ ಲಿಮಿಟ್ ಆಗೋದಿಲ್ಲ. ಮತ್ತು ಇದು 8 ಮಂತಲ್ಲೇ ಕವರ್ ಮಾಡ್ತೇವೆ. ಸೊ that remaining 5 month ಏನಿದೆ ಅವರು ಟೆಸ್ಟ್ ಬರಿಬೋದು. ಆ ಟೆಸ್ಟಲ್ಲಿ ಅವರು ಕ್ವಾಲಿಫೈ ಆಗ್ಬೋದು. UPSC ಪ್ಯಾಟರ್ನಲ್ಲೇ ಆ ಒಂದು ಟೆಸ್ಟ್ ಸೀರೀಸ್ ಕೂಡ ಕೊಡ್ತೇವೆ. ಆ್ಯಂಡ್ ಮೇಯ್ನಾಗಿ PYQಗಳನ್ನು ಸಾಲ್ವ್ ಮಾಡಲಿಕ್ಕೆ ನಾವು ಕ್ಲಾಸಲ್ಲಿ ಹೇಳ್ತೇವೆ. ಈ ಕ್ಲಾಸಲ್ಲಿ ನಾವು ಪಾಠ ಮಾಡ್ತೇವಲ್ಲ, ಆ ಪಾಠ ಮಾಡುವ ನಿಟ್ಟಿನಲ್ಲೇ ಅವ್ರಿಗೆ 50 ಕ್ವಶನಿನ ಅನಲಿಟಿಕಲ್ ನಾನು ಸಾಲ್ವ್ ಮಾಡ್ತಾ ಇರ್ತೀನಿ. ಅವ್ರಿಗಾಗೂ ಬ್ರೈನ್ ಓಡ್ತಾ ಇರ್ತದೆ, ಒಂದು ಕ್ವಶನ್ ಬಂದರೆ ಈ ಥರ ಸಾಲ್ವ್ ಮಾಡ್ಬೋದು ಅಂತ. ಈ ನಿಟ್ಟಿನಲ್ಲಿ ನಮ್ಮ IAS Jnani ಅವರ ಒಂದು ಓದುವಿಕೆಗೆ ಹೆಲ್ಪ್ ಆಗುತ್ತೆ.
ಓಕೆ, ಆಫ್ಲೈನ್ ಅಂತ ಆದ್ರೆ ಈಗ ಬೆಂಗಳೂರಿನಲ್ಲಿ ನಿಮ್ಮ ಸಂಸ್ಥೆ ಇದೆ, ಆನ್ಲೈನ್ ಅಂತ ಆದ್ರೆ ನೀವು ಎಲ್ಲಿದ್ದೀರೋ ಅಲ್ಲಿಂದ
ಎಲ್ಲಿದ್ರು ಅಲ್ಲಿ ಮಾಡ್ಬೋದು. ಆನ್ಲೈನ್ಗೂ ಆಫ್ಲೈನ್ಗೂ ಏನು ಅಂತ ಅಂತರ ಇಲ್ಲ. ಏನು ಆಫ್ಲೈನಲ್ಲಿ ನಾವು ಕೋಚಿಂಗ್ ಕೊಡ್ತೇವೆ ಅದೇ ಅವ್ರಿಗೆ ರೆಕಾರ್ಡಿಂಗ್ ಫಾರ್ಮ್ಯಾಟಲ್ಲಿ ಸಿಗುತ್ತೆ. ಜೊತೆಗೆ ಅವ್ರಿಗೆ ಒಂದು ಸ್ಪೆಷಲ್ ಮೆಂಟರ್ಶಿಪ್ ಭಾನುವಾರ ಅಥವಾ ಶನಿವಾರ ಸ್ಪೆಷಲ್ ಮೆಂಟರ್ಶಿಪ್ ಅಂತ ನಾವು ಝೂಮ್ ಚಾನಲ್ನಲ್ಲಿ ಅದನ್ನು ಮಾಡ್ತೇವೆ. ಸೊ that ಅವ್ರಿಗೆ ಆಕ್ಯುಪೈಡ್, ಅವರು ಕೂತ ಜಾಗದಲ್ಲಿ ಅವರ ಟೈಮ್ ಸೇವ್ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಮೇನ್ ಉದ್ದೇಶ IAS ಜ್ಞಾನಿಗೂ ಆ ಒಂದು ವಿದ್ಯಾರ್ಥಿ ಬಂದಾಗ ಅವರು ಇನ್ಫಾರ್ಮೇಷನ್ ಲ್ಯಾಗ್ ಆಗಿರ್ತಾರೆ, ಅದನ್ನು ಕೊಡೋದು. ಎರಡನೇದು ಜನರಲ್ ಸ್ಟಡೀಸ್ ಪ್ರಿಪೇರ್ ಆಗಿರಬೇಕು ಅಂತಂದಾಗ ಜನರಲ್ ಸ್ಟಡೀಸ್ ಅಂದರೆ ಏನು ಅನ್ನೋದನ್ನು ನಾವು ನೋಟ್ಸ್ ಮತ್ತು ಅನಲಿಟಿಕಲ್ ಅಪ್ರೋಚಲ್ಲಿ ಕೊಡೋದು. ಹಾಗೂ ಪ್ರಿಪ್ರೇಷನ್ ಟೈಮ್ ಟೇಬಲ್ ಮಾಡಿ 7 ಮಂತಲ್ಲಿ ಕೋರ್ಸ್ ಮುಗಿಸಿ 7 ಮಂತಲ್ಲಿ ನಾವು ಟೆಸ್ಟ್ ಸೀರೀಸನ್ನು ಮುಗಿಸ್ಬಿಟ್ಟು ಉಳಿದ 7 ಮಂತಲ್ಲಿ ಅವರು ಆ್ಯಕ್ಚುಯಲ್ ಎಕ್ಸಾಮಿನೇಷನ್ ಬರೀತಾರೆ. ಸೊ ಅವ್ರಿಗೆ ಬರ್ಡನ್ ಆಗಿರೋದಿಲ್ಲ, ಒಂದು ವರ್ಷದ ಡ್ರ್ಯಾಗ್ ಫಿಲಾಸಫಿ ಇರೋದಿಲ್ಲ, ಅಥವಾ NCERT ಓದಲೇಬೇಕು, ದಿ ಹಿಂದೂ ಓದಲೇಬೇಕು, ಈ ವಿಚಾರವನ್ನು ಇದರಲ್ಲಿ ಓದಿದ್ರೇ ಅವರು ಪಾಸ್ ಆಗೋದು, ಆ ಥರ ಅಲ್ಲ. ನಮ್ಮ ಆಬ್ಜೆಕ್ಟಿವ್ ಏನಿದೆ, ಒಂದು ಮೈನ್ಸ್ ಕ್ವಶನ್ 2 ಪೇಜ್ ಬರೀಬೇಕು, 150 ಮಾರ್ಕರ್. ಇನ್ನೊಂದು ಮೈನ್ಸ್ ಕ್ವಶನ್ 3 ಪೇಜ್ ಬರೀಬೇಕು, 250 ಮಾರ್ಕರ್. ಇಷ್ಟಕ್ಕೆ ಅವರಿಗೆ ಟ್ರೈನ್ ಮಾಡ್ತಾರೆ.
ಓಕೆ, ಹೇಗಿದೆ ಸರ್ ರೆಸ್ಪಾನ್ಸ್ ಸದ್ಯ?
ಈಗ ಚೆನ್ನಾಗಿ ಬರ್ತಾ ಇದೆ, ತುಂಬ ಕಾಲ್ಸ್ ಬರ್ತಾ ಇದೆ. ಮೇಯ್ನಾಗಿ ನಾವು ಹೇಳೋದಾದರೆ, ನಾನು ಕೂಡ ಕನ್ನಡ ಮಾಧ್ಯಮ ಭಾಗದವನೇ. ಸೊ ನನಗೆ ಆ ಎಕ್ಸ್ಪೀರಿಯೆನ್ಸ್ ಇದೆ. ಇಂಗ್ಲೀಷನ್ನು ಕೆಲವರಿಗೆ ಇಂಗ್ಲೀಷ್ ಅಂತ ಭಯ ಇದೆ, ಅದಕ್ಕೆ UPSC ಅನ್ನೋದು ದೊಡ್ಡ ಎಕ್ಸಾಮ್ ಸರ್ ಅಂತ ಹೇಳ್ತಾರೆ. ಈ ದೊಡ್ಡ ಎಕ್ಸಾಮ್ ಯಾಕಾಗತ್ತೆ ಅಂತಂದರೆ, ಅವರು ಪ್ರಿಲಿಮ್ಸ್ ಮತ್ತು ಮೇನ್ಸಿನ ಅರ್ಥನೇ ಮಾಡ್ಕೊಂಡಿರಲ್ಲ. ಈ ಸಾಲ್ವ್ ಮಾಡುವಾಗ ಪ್ರಿಲಿಮ್ಸನ್ನು ಒಂದು ಡಿಫ್ರೆಂಟ್ ಅಪ್ರೋಚ್ ಆಗಿ ಮಾಡ್ತಾರೆ. ಅಷ್ಟು ಟಫ್ ಇದ್ದಿದ್ರೆ ಯಾರೂ ಕೂಡ ಬರಲಿಕ್ಕೆ ಆಗ್ತಾ ಇರಲ್ಲ, ಯಾರೂ ಸೆಲೆಕ್ಟೇ ಆಗ್ತಾ ಇರಲಿಲ್ಲ. ಆ ಒಂದು ಭಯವನ್ನು ಬಿಟ್ಟು ಅವರು UPSC ಪ್ಯಾಟರ್ನಿಗೆ ಅಡ್ಜಸ್ಟ್ ಆದರೆ ಅಥವಾ ನಮ್ಮ ಒಂದು ಥಾಟ್ ಪ್ರೋಸೆಸ್ಸಿಗೆ ಆ ಡಿಸಿಪ್ಲಿನ್ ಓರಿಯೆಂಟ್ ಆದರೆ ಅವರು ಅದ್ಭುತವಾಗಿ ಮಾಡ್ಬೋದು. ಈ ಹಿಂದೆ ಕೂಡ ಒಂದು ನಾನೇ ಟೀಚ್ ಮಾಡಿದ್ದೆ, ಕನ್ನಡ ಲಿಟ್ರೇಚರ್ ಮತ್ತು ಎಥಿಕ್ಸ್ ನಾನು ಟೀಚ್ ಮಾಡಿದ್ದೆ, ಮತ್ತು ಜನರಲ್ ಸ್ಟಡೀಸ್ ಪೇಪರ್ 2 ಮತ್ತು ಪೇಪರ್ 3 ಈಗ ನಾನು ಟೀಚ್ ಮಾಡ್ತಾ ಇದ್ದೇನೆ. ಈ ಎಲ್ಲರೂ ಸಾಲಿಡಾಗಿ ಪ್ರಿಲಿಮ್ಸ್ ಮತ್ತು ಮೇನ್ಸ್ ಕ್ಲಿಯರ್ ಆಗಿದ್ದಾರೆ, ಬರ್ತಾ ಇದ್ದಾರೆ ಎನ್ರೋಲ್ಮೆಂಟು. ಇನ್ನಷ್ಟು ಗ್ರಾಮೀಣ ಭಾಗದವ್ರು ಬರಲಿ, ನಾವು ಸ್ಕೂಲು ಕಾಲೇಜಸ್ಸಿಗೆ ಹೋಗ್ತಾ ಇದ್ದೇವೆ, ಅಲ್ಲಿ ಹೋಗಿ ಓರಿಯೆಂಟೇಷನ್ಗಳನ್ನು ಕೊಡ್ತಾ ಇದ್ದೇವೆ. ಮತ್ತು ಅವರಿಗೆ ಫೀಸ್ ಬರ್ಡನ್ ಆಗಬಾರ್ದು ಅಂತ ನಾವು 75,000 ಚಾರ್ಜ್ ಮಾಡಿದ್ದೇವೆ. ಹಾಗೂ ಇನ್ಸ್ಟಾಲ್ಮೆಂಟ್ ಕೂಡ ಇದೆ. ಅವರಿಗೆ ಬರ್ಡನ್ ಆಗಬಾರ್ದು, ಬಟ್ ಅವರು IPS ಅಥವಾ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಬೇಕು ಅನ್ನೋದು ನಮ್ಮ ತತ್ವ.
ಓಕೆ ಓಕೆ, ಒಳ್ಳೆಯ ಉದ್ದೇಶ ಇದೆ. ನಿಮ್ಮ ಉದ್ದೇಶಕ್ಕೆ ಒಂದು ದೊಡ್ಡ ಮಟ್ಟಿಗೆ ಜಯ ಸಿಗಲಿ. ನಾನು ಇನ್ನೊಂದು ಮುಖ್ಯವಾದ ಪ್ರಶ್ನೆ ಕೇಳಬೇಕು. ನೀವು ಆಗಲೇ ಒಂದು ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ರಿ, ನಾನು ಕೂಡ ಕನ್ನಡ ಮಾಧ್ಯಮದವನೇ ಅಂತ ಹೆಮ್ಮೆಯಿಂದ ಹೇಳ್ಕೊತಾ ಇದ್ರಿ. ಕನ್ನಡ ಮಾಧ್ಯಮದವನೇ, ಇವತ್ತು ಈ ರೀತಿಯಾಗಿ ತುಂಬಾ ಜನರು ರೆಡಿ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಕನ್ನಡ ಮಾಧ್ಯಮ ತುಂಬಾ ಜನರಿಗೆ ಇರುವಂತ ಪ್ರಶ್ನೆ. ಕನ್ನಡ ಮಾಧ್ಯಮದಲ್ಲೇ ಓದ್ಕೊಂಡು ಬಂದಿದ್ದೇನೆ, ಯಾವುದೋ ಸಣ್ಣ ಹಳ್ಳಿಯವನು ನಾನು UPSC clear ಮಾಡ್ಬೋದಾ, ನಾನು IAS ಆಗ್ಬೋದಾ, ನಾನು IPS ಆಗಬಹುದಾ ಅಂತ ಸಾಧ್ಯ ಇದೆಯಾ?
100% ಸಾಧ್ಯ ಇದೆ. ಕನ್ನಡ ಮಾಧ್ಯಮ ಅಥವಾ ಇಂಗ್ಲೀಷ್ ಮಾಧ್ಯಮ ಅನ್ನೋದು ಒಂದು ಕಮ್ಯುನಿಕೇಷನ್ ಸ್ಕಿಲ್ ಅಷ್ಟೇ, ಅಲ್ಲಿ ಬೌಂಡ್ರಿ ಇರೋದಿಲ್ಲ. ಈ ಒಂದು ಅವರು ಇಂಗ್ಲೀಷ್ ಮೀಡಿಯಮಲ್ಲಿ ಬಂದಿದ್ರೂ ಕೂಡ ಅವರಿಗೆ ಟಾಪಿಕ್ಕಿನ ಅವೇರ್ನೆಸ್ಸೇ ಇರೋದಿಲ್ಲ UPSCಯಲ್ಲಿ. ಅದು ಕನ್ನಡ ಮೀಡಿಯಮ್ ಅವ್ರಿಗೂ ಅಷ್ಟೇ, ಇಂಗ್ಲೀಷ್ ಮೀಡಿಯಮ್ ಅವ್ರಿಗೂ ಅಷ್ಟೇ. ಇಲ್ಲಿ ಅವ್ರಿಗೆ ಭಯ ಯಾಕೆ ಅಂದರೆ, ಇಂಗ್ಲೀಷಲ್ಲಿ ಅಥವಾ ಹಿಂದಿಯಲ್ಲಿ ಪ್ರಿಲಿಮ್ಸ್ ಇರ್ತದೆ, ಮೇನ್ಸನ್ನು ನೀವು ಕನ್ನಡದಲ್ಲೂ ಬರಿಬೋದು ಹಾಗೂ ಇಂಟರ್ವ್ಯೂ ಕನ್ನಡದಲ್ಲೂ ಮಾಡ್ಬೋದು. ಬಟ್ ಪ್ರಿಲಿಮ್ಸ್ ಟ್ಯಾಕಲ್ ಮಾಡಲಿಕ್ಕೆ ಇಂಗ್ಲೀಷಲ್ಲಿ ಇದೆಯಲ್ಲ, ಎರಡೆರಡು ಸಲ ಹೇಗೆ ಓದೋದು ಅಂತ. ಅದಕ್ಕೆ ಹೇಳೋದು ಪ್ರಿಲಿಮ್ಸ್ ಅನ್ನೋದು ಮೇನ್ಸ್ ಅನ್ನೋದು ಇಂಟರ್ಲಿಂಕಿಂಗ್ ಅಲ್ಲ, ಕಾನ್ಸೆಪ್ಟ್ ಇಂಟರ್ಲಿಂಕಿಂಗ್ ಇರ್ಬೋದು, ಅಪ್ರೋಚ್ ಡಿಫ್ರೆಂಟ್. ನಮ್ಮ IAS Jnani ಅದಕ್ಕೂ ಟ್ರೈನ್ ಮಾಡ್ತಾರೆ. ನಾನು ಸ್ವತಃ ಕನ್ನಡ ಮೀಡಿಯಮ್ ಆಗಿದ್ದು, ನಾನು ಈಗ ಕೆಲವರು ಎಲ್ಲರೂ one side does not fit ಅಂತಾರೆ. ಕೆಲವರು ಅಡ್ಮಿನಿಸ್ಟ್ರೇಟಿವ್ ಬ್ಯಾಕ್ಗ್ರೌಂಡಿಂದ ಬಂದಿರ್ತಾರೆ, MBA, ಕೆಲವರು MTech technology ಬ್ಯಾಕ್ಗ್ರೌಂಡಿಂದ ಬಂದಿರ್ತಾರೆ, ಕೆಲವರು ನಾನ್ ಟೆಕ್ನಿಕಲ್ ಅಥವಾ ಸೈಕಾಲಜಿ MSc ಅಂತ ಬಂದಿರ್ತಾರೆ. ನಾನು technology BE, MTech, MBA, MSc ಈ ನಾಲ್ಕು ಒಂದು ಡಿಗ್ರಿಯನ್ನು ಒಂದು ಹೊಂದಿರೋದ್ರಿಂದ ನನಗೆ ಅನುಕೂಲ ಆಗುತ್ತೆ ಅವ್ರಿಗೆ ಆ ಥಾಟ್ ಪ್ರೋಸೆಸ್ನ ಅನುಕೂಲ ಮಾಡಲಿಕ್ಕೆ. ಹಾಗಾಗಿ ಅವ್ರಿಗೆ ಯಾವುದೇ ಥರ ಭಯ ಬೇಡ.
ಸಿಂಪ್ಲಿಫೈ ಆಫ್ ಮೆಟೀರಿಯಲ್ ಇತ್ತು ಅಂತಂದರೆ ಟೈಮ್ ಕಮ್ಮಿ ಆಗುತ್ತೆ ಓದಲಿಕ್ಕೆ. Maximum analytical approach, minimum material, maximum time bound ನಿಮ್ಮ ಒಂದು UPSCಗೆ ಕ್ಲಿಯರ್ ಮಾಡಲಿಕ್ಕೆ ತುಂಬ ಅನುಕೂಲ ಅಥವಾ ಒಳ್ಳೆಯ ಒಂದು ಅಪ್ರೋಚನ್ನು ಕೊಡ್ಬೋದು.
ಓಕೆ, ಕೊನೆಯದಾಗಿ ಏನು ಹೇಳ್ತೀರಿ ಸರ್ UPSC prepare ಆಗುವಂಥವರಿಗೆ?
UPSC preparation ಆಗುವುದು 100% welcome ಮತ್ತು ಅವರು ಬರಬೇಕು, ಯೂತ್ಗಳು ಬರಬೇಕು. ಈಗ ಅದು ಒಂದು ಮೆನಿಯಾ ಆಗಿದೆ, UPSC mania ಅಂತಾರೆ. ಆ್ಯಕ್ಚುಲಿ UPSC ಅನ್ನೋದು ಅಧಿಕಾರ ಅಲ್ಲ, UPSC ಅನ್ನೋದು ನಾಲೆಜಿನ ಇನ್ಪುಟ್ ಅಥವಾ ಡೈನಮಿಕ್ ಕಾನ್ಸೆಪ್ಟಿನ ಅಪ್ಲಿಕೇಶನ್. ನಿಮ್ಮ ಅಡ್ಮಿನಿಸ್ಟ್ರೇಷನ್ ಆದರೂ, ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆದರೂ ಸಹಿತ ಏನು ನೀವು ತಿಳುವಳಿಕೆ ಹೊಂದಿದ್ದೀರಿ ಅದನ್ನು ಜನತೆಗೆ ಹಾಗೆ ಸರ್ವೆಂಟಾಗಿ ಕೊಡುಗೆ UPSC. So ಆ ನಿಟ್ಟಿನಲ್ಲಿ ನೀವು ಬನ್ನಿ. ಆಫೀಸರ್ ನಿಮಗೆ ಅಲರ್ಟ್ ಆಗೋದು ಅದು ಸಪ್ರೇಟ್ ಇಶ್ಯೂ, ಅದು ನೀವು ಹಾಗೆ ಆಗ್ತೀರಿ. ನೀವು ಫಸ್ಟ್ ನೀವು UPSCಯ ಕರ್ಸನ್ನು ತಿಳ್ಕೊಂಡು ಬನ್ನಿ. ಆವಾಗ ನಿಮಗೆ ಪ್ರಿಲಿಮ್ಸ್ ಅಂದರೆ ಏನು, ಮೇನ್ಸ್ ಅಂದರೆ ಏನು, ಇಂಟರ್ವ್ಯೂ ಅಂದರೆ ಏನು ಅಂತ ತಿಳ್ಕೊಳ್ಳೋಕ್ಕಾಗತ್ತೆ. ಯಾವುದೇ ಥರದ ಭಯ ಬೇಡ. ನಾನು ಈ ಡಿಗ್ರಿ ಮಾಡಿದ್ದೀನಿ, ನಾನು ಪೂರ್ ಇದ್ದೀನಿ, ರಿಚ್ ಇದ್ದೀನಿ. ನಮ್ಮ UPSC poor, rich, middle income ಅಥವಾ ಎಜುಕೇಷನ್ ನಿಲ್ ಅದು ಯಾವುದೂ ನೋಡೋಗಿಲ್ಲ. ಅದ್ಭುತವಾಗಿ ಒಂದು ಸಿಲೆಬಸ್ಸನ್ನು ಫ್ರೇಮ್ ಮಾಡಿದೆ, ಅದ್ಭುತವಾದಂಥ ಒಂದು ಅಪ್ರೋಚನ್ನು ಫ್ರೇಮ್ ಮಾಡಿದೆ. ಅದಕ್ಕೆ ನೀವು ನಿಮ್ಮ ಕನ್ವೆನ್ಷನಲ್ ಒಂದು ಸ್ಟೂಡೆಂಟ್ ಡಿಗ್ರಿಯನ್ನು ಬಿಟ್ಟು, ಆ ಒಂದು ಮೈಂಡ್ಸೆಟ್ ಬಿಟ್ಟು ಅನಲಿಟಿಕಲ್ ಅಪ್ರೋಚ್ ಕಡೆ ಬಂದು ನೀವು ಮಾಡಿದ್ರೆ ನಿಮ್ಮ UPSC journey ಸುಲಭ ಆಗುತ್ತೆ. IAS Jnani ಯಾವತ್ತೂ ನಿಮ್ಮ ಮುಂದೆ ನಿಂತ್ಕೊಳ್ಳುತ್ತೆ ಅಂತ ಹೇಳ್ತಾ ನಾನು.
Okay, super. Last ಒಂದು ಒಳ್ಳೆ ಮಾತು ಹೇಳಿದ್ರಿ, UPSC ಅಂದ್ರೆ ಅಧಿಕಾರ ಅಲ್ಲ, ಅದೊಂದು ಜ್ಞಾನ ಅಥವಾ ತಿಳುವಳಿಕೆ ಅಂತ. ವಾ, ಸೂಪರ್. ನಿಮ್ಮ ಸಂಸ್ಥೆ ದೊಡ್ಡ ಯಶಸ್ಸನ್ನ ಕಾಣಲಿ, ನಿಮ್ಮ ಸಂಸ್ಥೆಯ ಮೂಲಕ ಸಾಕಷ್ಟು ಮಂದಿ ಅಧಿಕಾರಿಗಳು ಹೊರಹೊಮ್ಮಲಿ, ನಮ್ಮ ದೇಶ ಸೇವೆಯನ್ನ ಮಾಡಲಿ ಅಂತ ಆಶಿಸ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Thank you so much sir. Okay, ಹಾಗೆ ಬಂಧುಗಳೇ, ಮತ್ತೊಂದು ವಿಶೇಷವಾದಂಥ ಮಾಹಿತಿ, ನಮ್ಮ Third Eye Kannada ವಾಹಿನಿಯಿಂದ ಬರ್ತಾ ಇದ್ದೀವಿ ಅನ್ನುವಂಥ ಮಾತನ್ನ ಇವರಿಗೆ ಹೇಳಿದ್ರೆ ನಿಮಗೆ ಆ ಫೀಸ್ ಏನಿದೆ ಅದರಲ್ಲಿ ಡಿಸ್ಕೌಂಟ್ ಸಿಗುತ್ತೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಓಕೆ, ಒಟ್ಟಾರೆಯಾಗಿ IAS Jnani ನಾನು ತಿಳಿದ ಮಟ್ಟಿಗೆ ಒಂದೊಳ್ಳೆ ಸಂಸ್ಥೆ. ಆ ಕಾರಣಕ್ಕಾಗಿ ಆ ಸಂಸ್ಥೆ ಬಗ್ಗೆ ಒಂದಷ್ಟು ವಿಚಾರವನ್ನು ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡ್ತಿದ್ದೇವೆ. ಹಾಗೆ ಅವರು ಮತ್ತೆ ಮತ್ತೆ ಹೇಳ್ತಿದ್ದ ವಿಚಾರ ಅಷ್ಟೇ, UPSC ಅಂದ್ರೆ ಭಯ ಬೇಡ. UPSC ಅಂದಾಗ ಇನ್ನೇನೋ ಒಂದು ಭ್ರಮಾಲೋಕದಲ್ಲಿ ನೀವು ಯಾರು ಕೂಡ ಇರೋದಕ್ಕೆ ಹೋಗಬೇಡಿ. ಅದಕ್ಕೆ ನಿಮ್ಮದೇ ಆದಂಥ ರೀತಿಯಲ್ಲಿ ಶ್ರಮವನ್ನ ಹಾಕಿ, ನಿಮ್ಮದೇ ಆದಂಥ ರೀತಿಯಲ್ಲಿ ಆಸಕ್ತಿ ಇರಲಿ, ತ್ಯಾಗವನ್ನ ಮಾಡಿ UPSCಗೆ ಪ್ರಿಪೇರ್ ಆಗಿ ಅದನ್ನ ಕ್ಲಿಯರ್ ಮಾಡಿ ಎನ್ನುವಂಥ ಭರವಸೆ ಕೊಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you.